ನನ್ನ ಹೆಸರು ಸೀಮಾ ಕಾಂಗ್ ನಾನು ಅಪ್ಪ ಎಲ್ಲಿ ಹೋಗಿದ್ದಾರೆ ಅಂತ ಕೇಳದಾಗೆಲ್ಲ ಪಪ್ಪ ಅಂಡರ್ ಗ್ರೌಂಡ್ ವರ್ಲ್ಡ್ ಹೋಗಿದ್ದಾರೆ ಅಂತ ಹೇಳ್ತಿದ್ರು ನಿನ್ನ ತಂದೆ ನಂಬರ್ಟಿ ಎಕ್ಸ್ಪಿಡಿಶನ್ ಟೀಮ್ ನ ಸೇರ್ಕೊಂಡಿದ್ರು ಗೋಲ್ಡನ್ ಸಿಟಿ ಒಳಗಡೆ ಹೋಗಕ್ಕೆ ಆದ್ರೆ ಅವನೆಲ್ಲೋ ಕಾಣೆ ಆದ ನನ್ಗಪ್ಪ ಇಲ್ಲ ಮಮ್ಮಿ ಅಂದ್ರೆ ಅರ್ಥ ಮಾಡ್ಕೊ ಮಮ್ಮಿ ಸತ್ತಿರಬೇಕು ಇವ್ ಇನ್ನೂ ಜೀವಂತವಾಗಿದ್ದಾನೆ ಸತ್ತಿರೋ ಮಮ್ಮಿ ಫೋಟೋ ಸೀಮಾಹಿ ನಾನು ನಾನು ನಿಜವಾಗ್ಲೂ ನಿಮ್ ತಂದೆ ಅದ್ ಹೆಂಗ್ ಸದ್ಯ ಹೇಳು ಅದ್ ಹೆಂಗ್ ಸಿಟಿಗೆ ಹೋಗಿದ್ದೀನಿ ಮಗನೆ ಗೋಲ್ಡನ್ ಸಿಟಿಗೆ ಬರೋದ್ರೊಳಗೆ ಎಲ್ಲರೂ ಸತ್ತು ಹೋಗಿದ್ರು ಇವಾಗ ನಾನು ಹೇಗ್ ನಂಬೋದು ಹೇಳು ಸಿಟಿ ಕಂಡು ಹಿಡಿದ್ರೆ ಮಾತ್ರ ಸಿಗುತ್ತೆ ನಿಂದಾಗುತ್ತೆ ನನ್ ಸತ್ರು ಕೂಡ ನಾನು ನಿಮ್ಮಂತ ಸ್ಕೌಂಡ್ರಲ್ಸ್ ಗಳನ್ನ ಯಾವತ್ತೂ ಬಿಡೋದಿಲ್ಲ ನೀವು ಗೋಲ್ಡನ್ ಸಿಟಿ ಫ್ರೆಂಡ್ಸ್ ಹೋಗೋಣ ನಾವು ಭೂಮಿಲಿ ಅಸಾಧ್ಯವಾದ ಆಳನ ತಲುಪಿದೀವಿ ಅಂಡರ್ ಗ್ರೌಂಡ್ ವರ್ಲ್ಡ್ ಏ ಹುಷಾರು ನಾನು ಹಿಂಗೆ ಹೇಳಿದೆ ಇವನು ಸುಳ್ಳು ಹೇಳ್ತಾನೆ ಅಂತ ನಿನ್ ಮುಖವಾಡ ಕಿತ್ತಾಕ್ತೀನಿ ಬಾಗಲ್ನ ತಳ್ಳೋ ಕಲೆ ಇದು ಇದೇ ಜೀವನದ ಪ್ರವೇಶ ದ್ವಾರ ಇಲ್ಲಿರೋರೆಲ್ಲ ಸತ್ತೋಗ್ತಾರೆ ಅಪ್ಪ ಬರ್ತಿದ್ದೀನಿ ತೇಲ್ ಲೈಫ್ ಗೇಟ್ ಕೆಳಗಡೆ ಇರೋ ಮೂರ್ ಬೆರಗಳು ಒಂದು ವರೆಂಜಿಂಗ್ ಸೊಟ್ಟದ ಮೇಲೆ ನಿನ್ ಬೇಗ ಮಗನೇ